ಕನಕ, ಟೈಮ್ ಆಗ್ತಾ ಇದೆ, ಏನ್ ಮಾಡೋಣ? ಬೇಗ ಬರ್ಬೇಕು. ಓ ಬಂದ್ರಾ?
ಏನೋ ಕೃಷ್ಣ, ಅಲ್ಲ ಅವತ್ತು ನಮ್ಮ ಮನೆಗೆ ಬಂದು ಕೇಬಲ್ ಕಲೆಕ್ಷನ್ ಕೊಟ್ಟು ಹೋದೋನು ಇವತ್ತಿದ್ದಕ್ಕಿದಂಗೆ ನಾ ಮನೆ ಹತ್ರ ಬಂದ್ಬಿಟ್ಟಿದ್ದಿಲ್ಲ, ಏನ್ ಸಮಾಚಾರ?
ನಾನ್ ಯಾಕೆ ಸುಮ್ಮನೆ ಬರ್ಲಿ, ಕೇಬಲ್ ಬಾಡಿಗೆ ದುಡ್ಡು ನೀಸ್ಕೋಣ ಅಂತ ಬಂದಿದ್ದೀನಿ.
ಆ ಹಾ, ನೀನ್ ನಮ್ಮ ಮನೆಗೆ ಬಂದು ಆಗ್ಲೇ ನೀನ್ ಕಲೆಕ್ಷನ್ ಕೊಟ್ಟು ಆಗ್ಲೇ ಒಂದ್ ತಿಂಗಳಾಗೋಯ್ತಾ? ನಿನ್ನೆ ಮೊನ್ನೆನೋ ಹಾಕಿಸ್ಕೊಂಡಂಗೆ ಐತಪ್ಪ ಕೇಬಲ್ನ. ಇರ್ಲಿ ಪರವಾಗಿಲ್ಲ, ಇತ್ತೀಚೆಗೆ ಅಂಗನವಾಡಿ ಕೆಲಸ ಏನೋ ಮಾಡ್ತಾ ಇದೀವಿ, ಆದ್ರೆ ಸಂಬಳ ಮಾತ್ರ ಬರ್ತಿಲ್ಲ. ನನ್ನ ಹತ್ರ ಇವಾಗ ಕಾಸು ಕೊಡೋಣ ಅಂದ್ರೆ ನಿನಗೆ ಕಾಸೇ ಇಲ್ಲ. ಇವತ್ತಲ್ಲ ನಾಳೆ ಕೊಡ್ತೀನಿ, ಬೇಜಾರ ಮಾಡ್ಕೋಬೇಡ ಕೃಷ್ಣ.
ನಾನ್ಯಾಕೆ ಬೇಜಾರು ಮಾಡ್ಕೊಳ್ಳಿ ಬಿಡು ಕನಕ, ನಿನ್ಗೆ ಯಾವಾಗ ಇಷ್ಟ ಬರುತ್ತೋ ಅವಾಗ್ಲೇ ಕೊಡು.
ಆ ಆ ಆ
ಅದ್ ಸರಿ, ಕೇಬಲ್ ಚೆನ್ನಾಗಿ ಬರ್ತಾ ಇದೀಯಾ?
ಉಗಿ ಮಕ್ಕಕ್ಕೆ. ಅಲ್ಲ ಅಲ್ಲ, ನೀನೇನೋ ಕೇಬಲ್ನ ಸರಿಯಾಗಿ ಹಾಕ್ಬಿಟ್ಟು ಹೋಗಿದೀಯಾ, ಆದ್ರೆ ಏನು ಮಾಡಲಿ, ಕೇಬಲ್ ನೋಡೋಣ ಅಂತಂತ TV ಹಾಕಿದ್ರೆ ಕರೆಂಟೇ ನೆಟ್ಟಗಿರೋದಿಲ್ಲ.
ಹಾ
ಹಿಂಗಿರ್ಬೇಕಾದಾಗ ಟಿವಿಯಲ್ಲಿ ನೋಡೋಕ್ಕಾಗುತ್ತೆ, ನೀನೇ ಹೇಳು.
ಹಾ,
ಸರಿ ಕೃಷ್ಣ, ಕೃಷ್ಣ ನಂಗೆ ಒಂದೇ ಒಂದ್ಸಲ ಮಾಡ್ತೀಯಾ? ಅಲ್ಲ ಒಂದು ಸಹಾಯ ಮಾಡ್ತೀಯಾ?
ಏನು ನೀವು ಕೇಳೋದು ಹೆಚ್ಚ, ನಾನು ಮಾಡೋದು ಹೆಚ್ಚ.
ಆ ಆ ಆ
ಅದೇನಂತ ಬೇಗ ಹೇಳ್ರಿ, ಮಾಡಿ ಮಾಡಿ ಕೊಡ್ತೀನಿ.
ಅಯ್ಯ, ರೋಸ್ ಹೊತ್ತೋಗಿದ್ಯಾ, ಏನು ಮಾಡಿಯ ನೀನು ಮುಂಡದೆ?
ಏ ರೋಸ ತೋಗಿದ್ರೆ ಕದರ ಇದೆ ಬರ್ರಿ.
ಹೌದಾ, ಬಾವಿಲಿ ಚೆನ್ನಾಗಿ ನೀರು ಸೇದೋ ನಂಗೆ ಆಯ್ತು. ಸರಿ ಪರವಾಗಿಲ್ಲ. ನಾನು ಮೊನ್ನೆ ನಮ್ಮ ಊರಿಗೆ ಹೋದಾಗ ಒಂದು ಹೊಸ ಮಂಚ ತಗೋ ಬಂದೆ. ಅದು ಯಾಕೋ ಕಾಣೆ ಕೃಷ್ಣ, ರಾತ್ರಿ ಆಯ್ತು ಅಂದ್ರೆ ಟುಕು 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 ಅಂತ ಒಂದೇ ಸಮನೆ ಶಬ್ದ ಮಾಡುತ್ತೆ. ಅದನ್ನ ಅದೊಂದ್ಸಲ ಬೇಗ ಫಿಟ್ ಮಾಡ್ತೀಯಾ?
ಅಯ್ಯೋ ಕನಕ, ಅಯ್ಯೋ ಕನಕ, ನಿನ್ ಮಂಚ ಕೊಯ್ಯ ಕೊಯ್ಯ ಅಂತ ಶಬ್ದ ಮಾಡ್ತಾ ಇದೆ ಅಂದ್ರೆ ನಿನಗೆ ಮದುವೆ ವಯಸ್ಸು ಮೀರಿದೆ ಅಂತ ಅರ್ಥ.
ಹಾ ಹ್ಮ್ ಹ್ಮ್ ಆ ಲವ್, ಅದು ಅಳ್ಳಾಡೋದಕ್ಕೂ ನನಗೆ ಮದುವೆ ವಯಸ್ಸು ಬಂದಿರೋದಕ್ಕೆ ಏನ್ಲ ವ್ಯತ್ಯಾಸ?
ಅಳ್ಳಾಡ್ದಾಗ ತಾನೇ ಎಕ್ಸ್ಪೀರಿಯನ್ಸು.
ಆ ನೀನು ಬೇರೆ ಕಡೆ ಅಳ್ಳಾಡ್ಸಿ ಅಳ್ಳಾಡ್ಸಿ ಈ ಮಟ್ಟಿಗಿದ್ಯಾ, ಇನ್ನು ನಾನೇನು ಅಳ್ಳಾಡ್ಸಕ್ಕಾಯ್ತತೆ? ಸರಿ, ಈಗ ನೀನು ಹೆಂಗಿದ್ರು ಸ್ಪಾನರ್ ತಂದಿದ್ಯಲ್ವಾ? ಸ್ಪಾನರ್ ಎಲ್ಲ ನಿಂದು
ಕೊಡ್ರು,
ತಂದಿಲ್ವಾ? ಬಿಡು ಬೇಡ ಬೈಲಿ.
ಇಲ್ಲೇ ಇತ್ತು, ಇಲ್ಲ
ಅಲ್ಲ, ಕೇಬಲ್ ಕೆಲಸ ಏನು ಚೆನ್ನಾಗೇನೋ ಮಾಡ್ತೀಯ, ನೆಟ್ಟಿಗೊಂದು ಸ್ಪಾನರ್ ಇಟ್ಕೋಬೇಕು ಅನ್ನೋದು ಗೊತ್ತಿಲ್ವಾ ನಿನಗೆ? ಸರಿ ಇರೋ, ನಾನೇ ಹೋಗ್ತರ್ತೀನಿ.
ಅಷ್ಟೇ.
ಬಾಯ್ ಕಡೆ ನೋಡು, ನಂದು ಎಷ್ಟು ಉದ್ದ ಐತೆ ಅಂತ. ನೀನು ತಂದಿದೆ ಈಟುದ್ದ.
ಹಾ, ನೋಡ್ತಾ ಇದ್ದೀನಿ ನೋಡ್ತಾ ಇದ್ದೀನಿ.
ಹಾ ತಗೋ, ಇದನ್ ತಗೊಂಡು ಮಂಚನ ಇಟ್ಕೊಂಡು ಸರಿಯಾಗಿ ತಿರುಗಿಸು.
ಹಾ
ಜೀವನದಲ್ಲಿ ಯಾವತ್ತೂ ಅಳ್ಳಾಡ್ಬಾರ್ದು. ನಾನು ಮುರಿದೋದ್ರು ಇರ್ಲ, 6 ತಿಂಗಳು ಕೊಟ್ಟಿದ್ದೆ, 3 ತಿಂಗಳು ಕೊಡ್ತೋ ಅಲ್ಲ.
ಹಾ ಸರಿಯಾಗಿ ತಿರ್ಸ್ತೀನಿ.
ನೋಡು, ನಾನು ಮುರಿದೋದ್ರುವೆ ನನ್ನ ಮಂಚ ಮಾತ್ರ ಮುರಿಬಾರ್ದು. ಎಂತ ಆರ ಆರ ಬ್ರಹ್ಮ ಬಂದ್ರು ನನ್ನ ಮಂಚ ಮಾತ್ರ ಟಕ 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 ಅಂತ ಕುಣಿಬಾರ್ದು. ಆ ಥರ ನಿನ್ನ ತಗೊಂಡು ನಿಂದ ತಿರ್ಗಿಸ್ತಾ ಇದ್ರೆ ಸರಿಯಾಗಿ ಕೂತ್ಕೊಡ್ಬೇಕು ಎಲ್ಲ. ತಗೋ.
ಇದೇನೇ ಕನಕ ಸ್ಪ್ಯಾನರ್ ಇಷ್ಟೊಂದು ಮೊಂಡ ಆಗಿದೆ.
ಆ ಏನ್ ಮಾಡೋದು, ನಿನ್ನಂಥವ್ರೆಲ್ಲ ಬಂದು ಹಿಡ್ಕೊಂಡು ಆಮಿಕ್ಕಿ ತಿರುಗಿಸಿ ಮಡಕಿರೋದಕ್ಕೆ ಒಸಿ ತುಂಡ ಆಗೈತೆ.
ಸರಿ ಬಿಡು ಕನಕ, ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು ಟೈಟ್ ಮಾಡ್ತೀನಿ.
ಆ ಆ ಏ ನಂದೇನ್ ನೋಡಿ ಟೇಟ್ ಮಾಡಕ್ಕೆ, ಮಂಚ ಮಾಡು. ಏನ್ಲ ಮಾಡ್ತಿದ್ಯಾ?
ಅಯ್ಯೋ ಅಯ್ಯೋ ಕನಕ, ಏನೇ ಕೆಳಗಡೆ ಅಂಡಿಲಿ ಹಿಂಗದೆ?
ಆ ಏನ್ಲ ಕೆಳಗಡೆ ಅಂಡಲ್ಲಿರೋದು?
ತಪ್ಪು ತಿಳ್ಕೋಬೇಡ ಕಣೆ, ದುಂಬೋದೋಳು ಅಂದೆ.
ಆ ವಾ ದುಂಬು ಧೂಳ ಅಲ್ಲ ಕಲ, ಕೆಳಗಡೆ ಕುತ್ಕೊಂಡು ಫಿಟ್ ಮಾಡು ಫಿಟ್ ಮಾಡು ಅಂದ್ರೆ ಎಲ್ಲ ಫಿಟ್ ಮಾಡಕೈತೈತೆ.
ಹಾ
ನುಗ್ಗಿ ಸರಿಯಾಗಿ ಮಾಡಿದ್ರೆ ಸಲೀಸಾಗಿ ಹೋಗೈತೈತೆ ನೋಡು.
ಸರಿ ಕನಕ, ನೀನ್ ನೋಡ್ತಾ ಇರು, ಸರಿಯಾಗಿ ಟೈಟ್ ಮಾಡ್ತಾ ಇರ್ತೀನಿ.
ಆ ಆ ಸರಿ ನುಗ್ಗು ಮತ್ತೆ ಕೆಳಗಡೆ.
ಅಯ್ಯೋ ಕನಕ, ಏನೇ ಇದು, ಎಷ್ಟೇ ಟೈಟ್ ಮಾಡಿದ್ರು ಟೈಟ್ ಆಗಲ್ಲ ಅಂತದಲ್ಲಿ ಏನೇ ಮಾಡೋದು?
ಮಂಡಾಗೈತೆ, ಜೋರಾಗಿ ಬಿಗ್ಗಿಯಾಗಿ ಅಮ್ಕಿ ಸರಿಯಾಗಿ ತಿರುಗಿಸಿದ್ರೆ.
ತಿರುಸ್ತಾ ಇದ್ದೀನಿ ತಿರುಸ್ತಾ ಇದ್ದೀನಿ,
ಯಾವತ್ತು ಮಂಚ ಫಿಟ್ ಮಾಡಿಲ್ವಾ?
ಮಾಡ್ತಾನೆ ಮಾಡ್ತಾನೆ ಇದ್ದೀನಿ.
ಯಾಕೋ ನೀನ್ ಮಾಡಿರೋದು ನನ್ಗೇನೋ ಕಾಣಿಲ್ಲ.
ಸರಿ ಮುಂದಕ್ಕೆ ಹೋಗಿ.
ಸರಿ ಸರಿ, ಬೇಗ ಬೇಗ ಮಾಡು.
ಹಾ ಮಾಡ್ತಾ ಇರ್ತೀನಿ.
ಮಾಡ್ತಾ ಇದೀಯಾ?
ಹಾ ಮಾಡ್ತಾ ಇದ್ದೀನಿ,
ಒಸಿ ಜೋರಾಗಿ ಅಮ್ಕಿ ಮಾಡು.
ಸರಿಯಾಗೇ ಟೈಟ್ ಮಾಡ್ತೀನಿ ಬಿಡು ಕನಕ.
ಯಾಕೋ ನೀನ್ ನೋಡಿದ್ರೆ ಎಲ್ಲೋ ಅಮ್ಕಿರೋ ತರ ಕಾಣಿಸ್ತಾ ಇಲ್ಲ ಸ್ಪಾನರ್ನ.
ಅಯ್ಯೋ
ಯಾಕ್ಲಾ ಉಸಿರು ಬಿಡ್ತಾ ಇದೆ ಕೆಳಗಡೆ ಏನಾದ್ರು ಒತ್ತುತ್ತೈತಾ?
ಏನು ಒತ್ತಾ ಇಲ್ಲ, ಇನ್ಮೇಲೆ ಒತ್ತುತ್ತೆ.
ನೀನೇ ಒತ್ತಿಸ್ಕತ್ತೀಯೋ ಇಲ್ಲ ಅದೇ ಒತ್ತಿಸ್ಕೊತೈತೋಪ್ಪ?
ಒತ್ತಿ ಒತ್ತೀವಿ.
ಒತ್ತುತ್ತಾ ಇದೆಯಾ?
ಹಾ ಒತ್ತಾ ಇದ್ದೀನಿ.
ಬಾ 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 ಬಾ. ಏನೇ ಇದು ಕನಕ, ಇದು ನ್ಯಾಯನ ಧರ್ಮನ?
ಹಾ
ನನ್ನ ಹತ್ರ ಸಾಮಾನು ಇಸ್ಕೊಬಂದು ಅವನ ಹತ್ರ ಟೈಟ್ ಮಾಡಿಸ್ಕೊತಾ ಇದೀಯಲ್ಲ, ಇದು ಧರ್ಮನ ನ್ಯಾಯನ?
ಪಾಪ ಯಾವ ನಾಟಕಕ್ಕೆ ಹೋಗಿದ್ನೋ ಮೂದೇವಿ, ಆಗ್ಲೇ ಒಂದೆಲ್ಲ ಒಂಟೆ ಅಂತವನೆ. ಹೋಗ್ಲಿ ಬಿಡು. ನೋಡು ಮಂಜು, ಅದೇನಾಯ್ತು ಅಂದ್ರೆ ನಾನು ಒಂದು ಹೊಸಾದು ಮಂಚ ತಗೊಂಡಿದ್ದೆ. ಅದು ರಾತ್ರಿ ಆಯ್ತು ಅಂದ್ರೆ ಸಾಕು ಕುಟ್ಕು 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 ಅಂತ ಶಬ್ದ ಬರ್ತಿತ್ತು. ಅದಕ್ಕೆ ಹೆಂಗಿದ್ರು ಕೃಷ್ಣ ಕೇಬಲ್ ದುಡ್ಡು ಇಸ್ಕೊಂಡು ಹೋಗೋಣ ಅಂತ ಬಂದಿದ್ನಲ್ಲ, ಅದಕ್ಕೆ ಓಸಿ ನಂದು ಕೆಳಗಡೆ ನುಗ್ಗಿ ಪಿಟ್ ಮಾಡಪ್ಪ ಅಂತಿದ್ದೆ, ನುಗ್ಗೋನ ಅಷ್ಟೇ. ನೀನ್ ಅದಕ್ಕೆಲ್ಲ ಬೇಜಾರ ಮಾಡ್ಕೋಬೇಡ.
ಅನ್ಕೊಂಡೆ ಕನಕ, ಹಿಂಗೆ ಅನ್ಕೊಂಡೆ.
ಅಕ್ಕನ? ಏ ಕನಕ, ಆ ಕನಕನ.
ಅನ್ಕೊಂಡೆ ಕನಕ, ಅನ್ಕೊಂಡೆ.
ಆ
ಕೊತ್ತಿ ಮರಿತಾರ ಕೊಯ್ಯ ಕೊಯ್ಯ ಅಂತ ಶಬ್ದ ಬತ್ತಿದಾಗ್ಲೇ ಅನ್ಕೊಂಡೆ, ಈ ಕಿತ್ತೋದ್ ಬಡ್ಡಿ ಮಗ ಕೇವ ಕೃಷ್ಣನೇ ಅಂತ.
ಆ ಆ ಆ ಅವನು
ಲೇ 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 ಬಡ್ಡಿ ಮಗನೇ, ನಿನ್ಗೆ ಅವತ್ತು ಹುಣ್ಸೆಹಣ್ಣು ಮಾತ್ರ ಹತ್ರ ಸಿಕ್ತಾಗ್ಲೇ ಹೇಳಿದೀನಿ, ನನ್ನ ವ್ಯವಹಾರಕ್ಕೆ ನೀನ್ ಬರ್ಬೇಡ, ನಿನ್ನ ವ್ಯವಹಾರಕ್ಕೆ ನಾನ್ ಬರಲ್ಲ ಅಂತ. ಇದು ನನ್ನ ಕನಕಳಿಗೆ ಸಂಬಂಧಪಟ್ಟಿರೋ ವಿಚಾರ. ಅವಳ್ದು ಲೂಸ್ ಆಗದೆ. ನಾನು ತಪ್ಪು ತಿಳ್ಕೊಬೇಡ ಕನಕ, ಮಂಚದ ಬೋಲ್ಟು ನಾನು ಟೈಟ್ ಮಾಡ್ತಾ ಇದ್ದೀನಿ, ಮಾಡಿಸ್ಕೊತಿರೋಳು ಅವಳು, ನಿನ್ಗೇನ್ಲ ಕಷ್ಟ?
ಏನ್ಲ ನಂದು ಲೂಸ್ ಆಗಿರೋದು? ಹಾ ಹಂಗೇಳು. ಏ ಮೂದೇವಿ, ನಾನೆಲ್ಲ ಮಾಡಿಸ್ಕೊತಿರೋದು ಮಂಚ.
ಮಂಚ ಆಯ್ತು ಕನಕ.
ಹಾ ಹಾ
ಲೇ ಲೇ ಕೃಷ್ಣ, ಕನಕ ಪಕ್ಕದಲ್ಲಿದ್ದಾಳಂತ ಪೋ ತೋರ್ಸ್ಬೇಡ ಕಣಲೇ. ನೀನ್ ಗಂಡ್ಸೆ ಆಗಿದ್ರೆ, ನಿಜವಾಗ್ಲು ನಿನ್ ತಾಕತ್ ಅನ್ನೋದೇ ಇದ್ರೆ ನಿನ್ ನನ್ ಸಾಮಾನ ನನ್ ಕೊಟ್ಟು ನಿನ್ ಸಾಮಾನ ನೀನ್ ಟೈಟ್ ಮಾಡ್ಲಾ.
ಏ ಮಂಜುನಾಥ, ಈ ಸ್ಪ್ಯಾನರ್ ನಿಂದೇನ್ಲಾ? ಏ ಕನಕ, ಈ ಸ್ಪ್ಯಾನರು ಈ ಮೆಕ್ಯಾನಿಕ್ ಮಂಜುನಾಥಂದು ಅಂತ ಮೊದ್ಲೇ ಹೇಳಿದ್ರೆ ಕೈಯಿಂದ ಮುಟ್ಟೋದಿರ್ಲಿ, ಕಣ್ಣಿಂದನೂ ನೋಡ್ತಿರ್ಲಿಲ್ಲ,
ಹಾ
ಕಣ್ಣಿಂದನೂ ನೋಡ್ತಿರ್ಲಿಲ್ಲ. ಈ ಮಂಡಾಗಿರೋ ಇವನ್ ಸ್ಪ್ಯಾನರು ಯಾವ ನನ್ನ ಮಗನ್ ಬೇಕು? ನನ್ನ ಹತ್ರ ಕಟಿಂಗ್ ಪ್ಲೇಯರ್ ಇದೆ. ಈ ಮಂಡಾಗಿರೋ ಸ್ಪ್ಯಾನರು ಯಾವ ನನ್ನ ಬೇಕು ಮಗನ್ ಬೇಕು ತಗೊಳ್ಳಲಿ.
ತಗೊಳ್ಳಲೇ.
ಲೇ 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 ಕೇಬಲ್ ಕೃಷ್ಣ, ಮಣಕ್ ಮರಿತಾರ ನೆಗ್ದಾಡ್ಬೇಡ. ಕನಕ ಬಾ, ನಾನ್ ಟೈಟ್ ಮಾಡ್ಕೊಡ್ತೀನಿ.
ಏ ಕನಕ, ನನ್ನ ಹತ್ರ ಸ್ಪ್ಯಾನರ್ ಇದ್ರೆ ನಾನ್ ಟೈಟ್ ಮಾಡ್ಕೊಡ್ತೀನಿ ಬಾರೆ, ಕಟಿಂಗ್ ಪ್ಲೇಯರ್ ಇದೆ.
ಏ ಕನಕ, ಅವನ ಹತ್ರ ಕಟಿಂಗ್ ಬೇರೆ ಇದೆ, ನನ್ನ ಹತ್ರ ಸ್ಪಾನ ಇದೆ ಬಾರೆ.
ಏ ಕನಕ, ನಂದು ಚೂಪಾಗಿದೆ ಬಾರೆ.
ಏ ಕನಕ, ನನ್ ತಪ್ಪಾಗಿದೆ ಬಾರೆ,
ಕನಕ, ನನ್ ತುಂಬಾ ಶಾರ್ಪ್ ಐತೆ ಬಾರೆ.
ಅಯ್ಯೋ, ಏ ಜಾಸ್ತಿ ಅಳ್ಳಾಡಿದ್ರೆ ಮಕ್ಕಳನ್ನ ಇಬ್ಬರದು ಕಿತ್ ಕೈ ಕೊಟ್ಬಿಡ್ತೀನಿ.
ಬಾರೆ. ಏನ ಕನಕ, ಏನ?
ಏನ್
ಕಣ್ಣು ಕಣ್ಣು ನಿಂದೇನು ಕಿತ್ತಾಕಕ್ಕಾಗಲ್ಲ, ನಾವು ಅಲ್ಲೆಲ್ಲ ಕೈ ಹಾಕಕ್ಕೂ ಆಗೋದಿಲ್ಲ ನಾವು. ನೋಡು, ಅಲ್ಲ ನೀವ್ ಹಿಂಗೆ ನನ್ನನ್ನ ಹೆಣ್ಣು ಅನ್ಕೊಂಡಿದ್ದೀರೋ ಹಣ್ಣು ಅನ್ಕೊಂಡಿದ್ದೀರಾ? ಒಬ್ರು ನೋಡಿದ್ರೆ ಕನಕ ಕನಕ ಅಂತ ಕಿತ್ತಾಡ್ತಾ ಇದ್ದೀರಲ್ಲ. ನೋಡಿ, ನಿಮ್ ನಿಮ್ ಸಾಮಾನ ಒಬ್ರಿಗೊಬ್ರು ಬದಲಾಯಿಸಿದ್ರೆ ಎಲ್ಲಾನು ಸರಿ ಹೋಗುತ್ತೆ, ನನಗೂ ಖುಷಿ ಆಗುತ್ತೆ.
ಏ ಕನಕ, ನಿಮ್ ಸಾಮಾನ್ ಬದಲಾಯಿಸ್ಕಂದ್ರೆ
ಏ
ಆ
ನಾವಿಬ್ರು ಏನ್ ಅಂಟ್ರಸ್ಕಂದ ಬಂದಿದೀವಿ, ಅದೇನಂತ ಬಿಡ್ಸಿ ಹೇಳಿ.
ಅಯ್ಯ, ನಿಮ್ ನಿಮ್ ಸಾಮಾನು ಎಲ್ಲಾರ ಹತ್ರನೂ ಒಂದೇ ತರ ಇರುತ್ತೆ. ನಾನು ಹೇಳಿದ ಆ ಸಾಮಾನಲ್ಲ ಕಲ.
ಅದನ್ನೇ ಸ್ವಲ್ಪ ಬಿಡ್ಸಿ ಹೇಳಿ.
ನಾನ್ ಹೇಳಿದ್ದು ಏನ್ ಗೊತ್ತಾ, ನಿನ್ನ ಕಟ್ಟಿಂಗ್ ಪ್ಲೇ ಎಲ್ಲ ಅದು
ನನ್ನ ಸಾಮಾನು.
ನಿನ್ನ ಸಾಮಾನು
ಲವ್ ಕರೆಕ್ಟಾಗಿ ಕೊಡ.
ಸರಿಯಾಗಿ ಹಿಡ್ದವನೆ ಕಲ. ಹಾ ನೋಡ್ಲಾ, ಈ ಸ್ಪಾನರ್ನ ಅವನು ಕೊಡು, ನೀನು ಕಟ್ಟಿಂಗ್ ಪ್ಲೇಯರ್ನ ಅವನು ಕೊಡು. ಹಾ ಸರಿ ಹೋಯ್ತು. ಈಗ ನಿಮ್ಮ ಸಾಮಾನೆಲ್ಲ ಬದಲಾಯ್ತಲ್ಲ, ಇನ್ಯಾಕೆ ಜಗಳ? ಸರಿ, ಹಿಂಗೆ ನಾಯಿಗಳ ಥರ ಹಂದಿ ನಾಯಿಗಳ ಥರ ಕಚ್ಚಾಡ್ತೀರಿ, ನೋಡಿದ ಜನ ಏನ್ ಅನ್ಕೊಳಕ್ಕಿಲ್ಲ ಅಂತ.
ಅದೇನೇ ಆಗ್ಲಿ ಕನಕ, ಅವ್ನ್ ಕಟಿಂಗ್ ಪ್ಲೇಯರ್ಗಿಂತ ನನ್ ಸಾಮಾನೇ ದಪ್ಪದಾಗಿರೋದು.
ಆ ಆ ಇರು, ನಾನು ಅವಾಗ್ಲಿಂದ ನನ್ನ ಸಾಮಾನ್ ದಪ್ಪ ಐತಿ, ನನ್ನ ಸಾಮಾನ್ ದಪ್ಪ ಐತಿ ಅಂತವನೆ. ಕರೆಕ್ಟಾಗಿ ಕಟ್ಟಿನ ಪ್ಲೇಯರ್ ಹಿಡ್ಕೊಳಕ್ಕೆ ಬತ್ತಲ್ಲ, ಅಗ್ಲಿಸ್ಕೊಂಡು ನಿಂತವನೆ. ಇವನ್ ಸಾಮಾನ್ ಹೆಂಗ್ ನೆಟ್ಟಗಿದದು ಅಂತ ನನಗೆ ಅನುಮಾನ. ಏನೋ ಇದ್ರು ಇರ್ಬೋದೇನೋ ಒಳಗಡೆ, ಯಾರಿಗ್ ಗೊತ್ತು. ಆ ಆ ಆ
ಏ ಕನಕ, ಅವನ್ ಸ್ಪ್ಯಾನರ್ಗಿಂತ ನನ್ ಕಟಿಂಗ್ ಪ್ಲೇಯರೇ ತುಂಬಾ ಚೂಪಾಗೈತೆ.
ಹೌದಾ? ಎಲ್ಲಿ ಒಸಿ ನೋಡ್ತೀನಿ.
ಈಗ ಬೇಡ, ಆಮೇಲೆ ನೋಡೋರಿ.
ಏ ನಿನ್ ಕಟ್ಟಿನ ಪ್ಲೇಯರು ಎಷ್ಟು ಚೂಪಾಗೈತೆ ನೋಡ್ತೀನಿ ಅಂದೆ.
ಸಾಕ ಸಾರ್ ಐತೆ, ಮಾಡ್ಸ್ಕೊ ಬಿಡಿದೀವಿ.
ಆ ಮಾಡಿಸ್ಕೊ ಬಂದ?
ಹಾ,
ತುಂಡಾಗಿತ್ತೇನೋ ಎಲ್ಲ ಮಂಡು ಮಾಡಿಸ್ಕೊ ಬಂದವನೆ.
ತುಂಬಾ ಸಾರ್ಪ ಮಾಡಿದೀವಿ.
ಆ
ನಾನ್ ಟೈಟ್ ಮಾಡ್ಕೊಡ್ತೀನಿ ಬಾರೆ ಕನಕ.
ಏ ಬಾರೇ, ನನ್ ಚೂಪಾಗೈತೆ ಬಾರೇ.
ಏ ಅವನ್ದೆಲ್ಲ ಸೋರಾಗದೆ ಬಾರೆ
ಅಯ್ಯೋ ಅಯ್ಯೋ ಅಯ್ಯೋ.
ಏ ಒಂದ್ ಹಾಸ್ಟ್ಲಲ್ಲಿ ಊಟ ಮಾಡಿ ಎಲ್ಲ ಮಾಡ್ಬೇಡ ಬಾರೇ.
ಕನಕ, ಅವ್ನ್ ಬೆಂಗಳೂರು ಬಾರೆ.